ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಮುಂದಿನದು ನೀವೇ ಹೇಳಬೇಕಲ್ಲ, ಬಾರಿಸು ಕನ್ನಡ ಡಿಂಡಿಮವ. Thank you, ಧನ್ಯವಾದ. Thanks ಅಂತ ಹೇಳಿದ ಕೂಡಲೇ ಇಂಗ್ಲೀಷ್ ಹೇಳಿದ್ರು ಅಂತ ಅನ್ನಬೇಡ್ರಿ. ಧನ್ಯವಾದ ಎಲ್ರಿಗೂ. ವೇದಿಕೆ ಮುಂದೆ ಆಸೀನರಾಗಿರುವಂಥ ಎಲ್ಲ ಹಿರಿಯರಿಗೂ, ಈ ವೇದಿಕೆಯಲ್ಲಿ ಬಂದು ಭಾಗವಹಿಸಿದಂಥ, ಅತ್ಯಂತ ಉಲ್ಲಾಸದಿಂದ ಭಾಗವಹಿಸಿದಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ, ಈ ಸಮಯದಲ್ಲಿ ಮೂರು ಜನ ಮುಖ್ಯ ವಿಷಯಗಳನ್ನು ನಿಮ್ಮ ಮುಂದೆ ಮಂಡನೆ ಮಾಡಿದ್ದಾರೆ. ಹಿಂದಿ ಹೇರಿಕೆ ಸಂಬಂಧಪಟ್ಟಂಗೆ ಶ್ರೀ ಆನಂದ್ ಗುರು ಅವರು ಮಾತಾಡಿದಾರ. ರಾಜ್ಯದ ಮೇಲೆ ಒಕ್ಕೂಟ ಸರ್ಕಾರದ ದಬ್ಬಾಳಿಕೆ ಸಂಬಂಧಪಟ್ಟಂಗೆ ಬಹಳ ಅರ್ಥಪೂರ್ಣವಾದಂಥ ಅಂಕಿ ಸಂಖ್ಯೆಯನ್ನು ಕೊಟ್ಟು ಬಿ ಸಿ ಬಸವರಾಜ್ ಅವರು ಮಾತಾಡಿದಾರ. ಕನ್ನಡಿಗರ ಉದ್ಯೋಗ ಮತ್ತು ಬದುಕಿನ ಪ್ರಶ್ನೆ ಸಂಬಂಧಪಟ್ಟಂಗೆ ಮುನೀರ್ ಕಾಟಿಪಳ್ಳ ಅವರು ಮಾತಾಡಿದಾರ. ಅವರ ಮೂರೂ ಜನ ಕೊಟ್ಟಂಥ ಈ ಮಹತ್ವದ ಮಾತುಗಳಿಗೆ ನಾನು ಖಂಡಿತ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ನಮ್ಮನ್ನು ಅವರು ಚಿಂತನೆಗೆ ಹಚ್ಚಿದಾರ. ಕೇವಲ ಭಾವೋದ್ವೇಗಗೊಳಿಸಿ ಕನ್ನಡದ ಘೋಷಣೆ ಮಾತ್ರ ನಮಗೆ ಹೇಳಿ ಅವರು ಬಿಟ್ಟಿಲ್ಲ. ಅವರು ಕನ್ನಡವೆಂದರೆ ಜನ, ಕನ್ನಡವೆಂದರೆ ಗೌರವ, ಕನ್ನಡವೆಂದರೆ ಘನತೆ, ಕನ್ನಡವೆಂದರೆ ಬದುಕು, ಕನ್ನಡವೆಂದರೆ ಅನ್ನ, ಕನ್ನಡವೆಂದರೆ ಅರಿವು, ಕನ್ನಡವೆಂದರೆ ಸಮಗ್ರ ಬದುಕಿನ ಜನತೆಯ ಒಂದು ಮಾನವೀಯ ಮೌಲ್ಯ ಅಂತನ್ನೋದನ್ನು ಅವರು ನಮಗೆ ಹೇಳಿಕೊಟ್ಟಿದ್ದಾರೆ. ಧನ್ಯವಾದ ಮೂರು ಜನರಿಗೂ ಸಹಿತ. ಅವರು ಹೇಳಿದ್ದನ್ನು ವಿಮರ್ಶೆ ವಿಶ್ಲೇಷಣೆ ನಾನೇನು ಮಾಡೋದಿಲ್ಲ. ಅಧ್ಯಕ್ಷೆಯ ಸಭೆ ಅಧ್ಯಕ್ಷೀಯ ಸ್ಥಾನದಿಂದ ಕೆಲವು ಅಂಶಗಳನ್ನು ನಾನು ನಿಮ್ಮ ಮುಂದೆ ಇವ್ರನ್ನೆಲ್ಲ ಇಟ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ನಾನು ಕಲಬುರಗಿಯ ಬಿಸಿಲು ನಾಡಿನಿಂದ ಬಂದಿದ್ದೀನಿ. ಒಂದು ಸಾರಿ ಬಿರು ಬಿಸಿಲಿನ ಒಳಗ ಒಂದು ಆಶ್ರಮಕ್ಕೆ ಹೋಗಿ, ಗೌರ್ಮೆಂಟ್ ನಡೆಸ್ತಾ ಇರುವಂಥ, ಸರ್ಕಾರ ನಡೆಸ್ತಾ ಇರುವಂಥ ಇದಕ್ಕೆ ಹೋಗಿ ಮಕ್ಕಳ ಮುಂದೆ ಕೂತು ನಾನು ಮಾತಾಡಿದೆ. ರಾಹುಲ್ ಅಂತ ಹೆಸರಿನ ಹುಡುಗ, ಹನ್ನೆರಡು ವಯಸ್ಸಿನ ಹುಡುಗ, ಆತ ಹೇಳ್ದ, ಬೆಂಗಳೂರಿನೊಳಗೆ ಹೋಗಿದ್ದೇವ್ರಿ, ಕಲಬುರಗಿ ಭಾಷೆ ಅರ್ಥ ಆಗ್ತದಾ? ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಎಷ್ಟೊಂದು ನಮೂನೆಗಳದವ. ಕನ್ನಡ ಅಂತನ್ನೋದು ರಾಷ್ಟ್ರ ಭಾಷೆ, ಹಿಂದಿ ಮಾತ್ರ ರಾಷ್ಟ್ರ ಭಾಷೆ ಅಲ್ಲ. ಭಾಷಾವಾರು ಪ್ರಾಂತ್ಯಗಳ ಆದ ಮೇಲೆ ಆ ಭಾಷೆ ಸಣ್ಣದು, ಈ ಭಾಷೆ ದೊಡ್ಡದು ಅಲ್ಲ. ಭಾಷೆ ಅಂತನ್ನೋದು ನನ್ನ ಹೃದಯದ ಮಾತನ್ನ ನಿಮ್ಮ ಹೃದಯಕ್ಕೆ ತಲುಪಿಸ್ಲಿಕ್ಕೆ ಇರುವಂಥ ಬಹುದೊಡ್ಡ ಮಾಧ್ಯಮ. ಈ ಮಾಧ್ಯಮದಲ್ಲಿ ಶ್ರೇಷ್ಠ ಕನಿಷ್ಠ ಅಂತನ್ನೋದಿಲ್ಲ. ರಾಷ್ಟ್ರ ಭಾಷೆ ಹಿಂದಿ, ಕನ್ನಡ ಭಾಷೆ ಅಲ್ಲ, ಮತ್ತೊಂದು ಅಲ್ಲ ಅಂತ ಹೇಳೋದನ್ನ ನಾವು ಯಾರೂ ಒಪ್ಕೊಳ್ಳೋದಿಲ್ಲ. ಕನ್ನಡವು ಕನ್ನಡ ರಾಷ್ಟ್ರ ಭಾಷೆ, ಹೌದೋ ಅಲ್ವೋ? ಹಿಂದಿ ಮಾತ್ರ ರಾಷ್ಟ್ರ ಭಾಷೆ ಅನ್ನುವ ಹೇರಿಕೆಯ ಹಿಂದೆ ಇರುವಂಥ ಬಹುದೊಡ್ಡ ಷಡ್ಯಂತ್ರವನ್ನ ಕನ್ನಡದ ಜನತೆ ನಾವು ಅರ್ಥ ಮಾಡ್ಕೊಳ್ತೀವಿ. ಕನ್ನಡದ ಭಾಷೆಯಲ್ಲಿ ತತ್ವಪದ, ಕನ್ನಡದ ಭಾಷೆಯಲ್ಲಿ ವಚನಗಳು, ಕನ್ನಡದ ಭಾಷೆಯಲ್ಲಿ ಜನತೆಯ ಸಾಹಿತ್ಯ ಎಲ್ಲವೂ ರಚನೆ ಆಗಿದ್ದನ್ನ ನಮ್ಮ ಜನ ಇವತ್ತಿಗೂ ನಾವು ಹಾಡು ಹೇಳ್ತೀವಿ. ಇವತ್ತಿಗೂ ಕನ್ನಡದ ಜನತೆ ನಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಬೇಕಾದದ್ದನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಮಗೆ ರಾಷ್ಟ್ರ ಭಾಷೆ ಕನ್ನಡ, ಹಿಂದಿ ಅನ್ನೋದನ್ನ ಹೇರ್ಲಿಕ್ಕೆ ಬಂದರೆ ಅದನ್ನು ಒಪ್ಪೋದಿಲ್ಲ. ಎಲ್ಲ ಭಾಷೆಯನ್ನು ಸಹ ಗೌರವಿಸ್ತೀವಿ, ಅಲ್ಲಲ್ಲಿ ಆ ಭಾಷೆಗಳು ಸಹ ರಾಷ್ಟ್ರ ಭಾಷೆಗಳಾಗಿರ್ತವೆ. ಆದರೆ ಒಂದು ರಾಷ್ಟ್ರ ಭಾಷೆ ಉಳಿದದ್ದೆಲ್ಲವೂ ಅಲ್ಲ ಅಂತ ಹೇಳುವಂಥ ಧೋರಣೆಯನ್ನ ಕನ್ನಡಿಗರ ಸ್ವಾಭಿಮಾನ ಯಾವತ್ತೂ ಒಪ್ಪೋದಿಲ್ಲ ಬಂಧುಗಳೇ. ಸೊ ಕಲಬುರಗಿಯಲ್ಲಿ ರಾಹುಲ್ ಅನ್ನುವಂಥ ಮಗನ ಮುಂದೆ ಕೂತು ನಾನು ಮಾತಾಡುವಾಗ ಆ ಮಗ ತನ್ನ ಬದುಕಿನ ಕತೆ ಹೇಳ್ದ. ಏನಂತ, ನಮ್ಮವ್ವ ಅಪ್ಪ ದುಡ್ಕೊಂಡು ಉಣ್ಲಿಕ್ಕ ಬೆಂಗಳೂರಿಗೆ ಹೋಗಿದ್ದೇವ್ರಿ. ಆಮೇಲೆ ಏನಾಯ್ತು ಮಗ, ಒಂದಿನ ಆ ಕಲ್ಲು ಕಟ್ಟುವ ಟೈಮ್ನೊಳಗ ತಾಯಿ ಮೇಲೆ ಕಲ್ಲು ಬಿದ್ದು ತಾಯಿ ಸತ್ತೇ ಹೋದಳು, ಹೊಟ್ಟೆ ಒಳಗಿನ ಕಳ್ಳೆಲ್ಲ ಹೊರಗೆ ಬಂದಿದ್ದು. ಆಮೇಲೆ ಏನಾಯ್ತು ಮಗ, ಆಮೇಲೆ ನಮ್ಮ ತಾಯಿಗೆ ಅಲ್ಲೇ ಮಣ್ಣು ಮಾಡಿದ್ರು. ನಮ್ಮಪ್ಪ ಕುಡಿದು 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 ಒಂದಿನ ಸತ್ತೋದ. ಮತ್ತು ನಾನು ನನ್ನ ತಮ್ಮ ಅನಿವಾರ್ಯವಾಗಿ ನಾವು ಹಳ್ಳಿಗೆ ವಾಪಸ್ ಬಂದೆವು. ಈಗ ಎಲ್ಲಿದ್ರಿ ಮಕ್ಕಳೇ? ಈಗ ನಮ್ಮ ಆಯಿ ನಮಗೆ ನೋಡ್ತಾಳ. ಮತ್ತು ಆಮೇಲೆ ಏನಾಯ್ತು, ನಮ್ಮ ಆಯಿಗೆ, ಆಯಿ ಅಂದ್ರೆ ಅಜ್ಜಿ, ನಮಗೆ ಹೊಟ್ಟೆ ತುಂಬ ಊಟ ಕೊಡ್ಲಿಕ್ಕೆ ಆಗಿಲ್ಲ, ಅದಕ್ಕಾಗಿ ನಾವು ಸಾಲಿ ಬಿಟ್ಟು ಒಂದು ಹೋಟೆಲ್ನೊಳಗ ಚಹಾ ಸಪ್ಲೈ ಮಾಡೋ ಕೆಲಸ ಮಾಡಿದೆವು. ಆಮೇಲೆ ಏನಾಯ್ತು, ಆಮೇಲೆ ಚಹಾ ಸಪ್ಲೈ ಮಾಡಾಗ ಚಹಾ ಎಲ್ಲರಿಗೆ ಕೊಡೋ ಟೈಮ್ನಾಗ ಬಿಸಿ ಬಿಸಿ ಚಹಾ ಕೈ ಮೇಲೆ ಬಿತ್ತು, ಅದಕ್ಕೆ ಕೈ ಒಳಗಿನ ಗ್ಲಾಸ್ ಬಿಟ್ಟೆ, ಎಲ್ಲ ಗ್ಲಾಸ್ ಒಡೆದು ಹೋದ್ವು. ಆಮೇಲೆ ಏನಾಯ್ತು, ಹೋಟೆಲ್ ಮಾಲಕ ನಮಗೆ ಬೈದು ಬಿಡ್ಸಾಕ್ಬಿಟ್ಟ. ಯಾರೋ ಲೇಬರ್ ಡಿಪಾರ್ಟ್ ಕಾರ್ಮಿಕ ಇಲಾಖೆಯವರಿಗೆ ಹೇಳಿದ್ರು, ಅವ್ರು ಬಂದು ನಮಗೆ ಕರ್ಕೊಂಡು ಬಂದು ಬಾಲ ಕಾರ್ಮಿಕರಂತ ಮಾಡಿದ್ದೀರಿ ನೀವು ಅಂತ ಅವ್ರ ಮೇಲೆ ಕೇಸ್ ಹಾಕಿ ನಮಗೆ ತಂದು ಇಲ್ಲಿ ಹಾಕಿದ್ರು ಅಂತ ಹೇಳಿದ್ರು. ಕನ್ನಡಿಗರಾದಂಥ ನಮಗೆ ಒಂದು ಕುಟುಂಬದ ಒಳಗ ನೋಡು ನೋಡ್ತಾ ಒಂದು ವರ್ಷದೊಳಗ ತಾಯಿ ಸತ್ತು ಹೋಗ್ತಾಳ, ತಂದೆ ಸತ್ತು ಹೋಗ್ತಾನ, ಮಕ್ಕಳು ಸ್ಕೂಲ್ ಬಿಟ್ಟು ಹೋಗ್ತಾರ, ಮತ್ತು ಅವ್ರ ಹೊಟ್ಟಿಗೆ ಅನ್ನ ಕೊಡ್ಲಿಕ್ಕಾಗೋದಿಲ್ಲ. ಇಂಥ ಕತೆ ನಮ್ಮ ಕಡೆ ಯಾವ ಹಳ್ಳಿಗೆ ಬಂದರೂ ನಿಮಗೆ ಸಿಗ್ತಾವ. ನಿಮ್ಮ ಹಳ್ಳಿಗಳು ಹಿಂಗೆ ಇರಬೇಕಲ್ಲ.
ಹಿಂಗೆ ಇರಬೇಕಲ್ಲ. ಮೊನ್ನೆ ನಾವು ಅಭಿಯಾನ ಮಾಡೋ ಟೈಮ್ನೊಳಗ ಪ್ರತಿ ಮನೆ ಬಾಗಿಲು ಬಡ್ದಿದ್ದೀವಿ. ಅಲ್ಲಿ ಹೋಗಿ ಕೇಳಿದ್ದೀವಿ, ನೀವು ರೈತರಲ್ಲ, ನಮ್ಮಲ್ಲೆಲ್ಲ ರೈತರಿಗೆ ಒಕ್ಕಲಿಗರು ಅಂತೀವಿ. ಒಕ್ಕಲಿಗರು ಅಂದರೆ ಈ ಕಡೆಗೆ ಒಂದು ಜಾತಿ ಅಂತೇಳಿ, ನಮ್ಮ ಕಡೆಗೆ ಒಕ್ಕಲತನ ಮಾಡೋರು ರೈತರು, ಕೃಷಿಕರು ಅಂತ ಅರ್ಥ. ಅವ್ರಿಗೆ ಹೋಗಿ, ನಿಮ್ಗೆ ಐದು ಎಕರೆ ಹೊಲ ಇತ್ತಲ್ಲ, ಹೊಲ ಅದ ಈಗ? ಇಲ್ರಿ ಅಕ್ಕವ್ರೆ, ನಾವು ಹೊಲ ಮಾರ್ಕೊಂಡು ಮಾ ಬಿಟ್ಟಿವಿ. ಯಾಕೆ ಮಾರ್ಕೊಂಡಿವಿ? ಯಾಕಂದ್ರ ಎಷ್ಟು ಬಿತ್ತಿದ್ರು ಎಷ್ಟು ಬೆಳೆದ್ರು ಕಬ್ಬು ಬೆಳೀತಾ ಇದ್ದೆವು, ಕಬ್ಬಿಗೆ ರೇಟ್ ಸಿಕ್ಕಿಲ್ಲ, ಸಾಲ ಮಾಡ್ಕೊಂಡಿವಿ, ನೇಣು ಹಾಕುವಂಥ ಸ್ಥಿತಿ ಬಂದದ, ಹಾಗಾಗಿ ನಾವು ಹೊಲ ಮಾರಾಟ ಮಾಡಿದ್ವಿ. ಯಾರು ತಗೊಂಡ್ರು ನಿಮ್ಮ ಹೊಲ ಅಂತ ಕೇಳಿದ್ರ, ಹೈದರಾಬಾದ್ ಮೂಲದ ಕಂಪನಿಯವರು ನಮ್ಮ ಊರಿಗೆ ಬಂದಿದ್ರು, ಅವರಿಗೆ ನಾವು ಹೊಲ ಮಾರಾಟ ಮಾಡ್ಕೊಂಡ್ವಿ. ನಾನು ಒಂದು ಎರಡು ಮೂರು ಇಂಥ ಎಕ್ಸಾಂಪಲ್ಗಳನ್ನು ಹೇಳಿ ನನ್ನ ಕೊನೆ ಮಾತಿಗೆ ಬರ್ತೀನಿ ಬಂಧುಗಳೇ. ನಮ್ಮೂರೊಳಗಿನ ಹೊಲ ಯಾರು ತಗೊಂಡು ಹೋದ್ರು ಅಂತ ನೋಡಿದ್ರ, ಹೈದರಾಬಾದ್ ಕಂಪನಿ ಯಾವುದು ಅಂತ ಹುಡ್ಕೊಂಡು ಹೋದ್ರ, ಈ ದೇಶದ ಬಹುದೊಡ್ಡ ಕಾರ್ಪೊರೇಟ್, ಯಾರು ಹಿಂದಿನೇ ರಾಷ್ಟ್ರ ಭಾಷೆ ಅಂತ ಹೇಳೋರು ಇದಾರಲ್ಲ, ಬಹುದೊಡ್ಡ ಕಾರ್ಪೊರೇಟ್ ಅವರು ನಮ್ಮೂರಿನ ಹೊಲ ಇವತ್ತು ಖರೀದಿ ಮಾಡ್ಯಾರ. ನಮ್ಮ ಭೂಮಿ ಅವ್ರ ಕೈವಶ. ಸುಮ್ಮನೆ ಒಂದೊಂದು ಒಂದೊಂದಾಗಿ ನಾವು ನೋಡ್ತಾ ಹೋದೆವು ಅಂತ ಕೇಳಿದ್ರ, ಕನ್ನಡದ ನೆಲ, ಕನ್ನಡದ ಅರಣ್ಯ, ಕನ್ನಡದ ಭೂಮಿ, ಕನ್ನಡದ ಉದ್ಯೋಗ, ಕನ್ನಡದ ನೆಲದ ಸಮಸ್ತ ಬದುಕನ್ನು ಸಂಬಂಧಪಟ್ಟಂಗ ಕೇಂದ್ರದ ಕೇಂದ್ರದಲ್ಲಿ ಇರುವಂಥ ಪ್ರಭುತ್ವ, ಕೇಂದ್ರದಲ್ಲಿ ಇರುವಂಥ ಸರ್ಕಾರ ಎಲ್ಲ ಕಿತ್ತಾಕ್ಲಿಕ್ಕೆ ಬೇಕಾದಂಥ ಕಾನೂನುಗಳು ಮಾಡಿಬಿಟ್ಟದ. ಎಲ್ಲವೂ ಸಹಿತ ಒಂದೊಂದಾಗಿ ನಾನು ನಿಮಗೆ ವಿವರಿಸ್ಲಿಕ್ಕೆ ಹೋಗೋದಿಲ್ಲ ಬಂಧುಗಳೇ. ನಮ್ಮ ಭೂಮಿ ನಮಗಿರಬೇಕು ಅಂತ ನಾವು ಹೇಳ್ತಿದ್ದೀವಿ, ಆದರೆ ನಮ್ಮ ಭೂಮಿ ಇವತ್ತು ಇಡೀ ದೇಶದಲ್ಲಿ ನಮ್ಮ ಆದಾಯದ ಒಟ್ಟು ನಲವತ್ತು ಪರ್ಸೆಂಟ್ ಯಾರ ಹತ್ರ ಅದ ಇವತ್ತು ಅಂತ ಕೇಳಿದ್ರ, ಕೇವಲ ಐದು ಜನರ ಹತ್ರ. ಅವರ ಹೆಸರುಗಳು ಹೇಳಬೇಕಾ? ಹೆಸರುಗಳು ಹೇಳಬೇಕಾ? ಹೇಳ್ಬಹುದಾ? ಹೆಸರುಗಳು ಹೇಳಬೇಕಾ? ನಾವು ಕನ್ನಡಿಗರು ಎಲ್ಲರೂ ಉದ್ಯೋಗ ಬೇಕು ಅಂತ ಕೇಳ್ತಾ ಇದ್ದೀವಿ, ಕನ್ನಡಿಗರ ಭೂಮಿ ಉಳಿಬೇಕು ಅಂತ ಕೇಳ್ತಾ ಇದ್ದೀವಿ. ಎಲ್ಲದರಲ್ಲೂ ಕನ್ನಡ ಭಾಷೆಯಲ್ಲಿ ನಾವು ವ್ಯವಹಾರ ಮಾಡಬೇಕು. ಕೋರ್ಟಲ್ಲಿ, ಮೆಡಿಕಲಲ್ಲಿ, I A S ಅಲ್ಲಿ, ಎಲ್ಲ ಕಡೆಗೂ, ಎಂಜಿನಿಯರಿಂಗ್ ಎಲ್ಲ ಕಡೆಗೂ ನಮಗೆ ಕನ್ನಡ ಭಾಷೆಯಲ್ಲಿ ಇರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಮಗೆ ಉದ್ಯೋಗ ಇಲ್ಲ, ಎಷ್ಟು ಕಷ್ಟದೊಳಗಿದ್ದೀವಿ. ನಮ್ಮ ಯುವಕರು ಇವತ್ತು ನಶೆ ಒಳಗೆ ತೇಲಾಡ್ತಾ ಇದ್ದಾರೆ. ಹಳ್ಳಿಯಲ್ಲಿ ನೀವು ಹೋಗಬೇಕು. ನಮ್ಮ ಯುವ ಜನಾಂಗ ಕೆಲಸ ಕೇಳಿ ಕೇಳಿ ಹೈರಾಣಾಗಿ ಖಿನ್ನತೆಗೆ ಹೋಗ್ತಾ ಇದ್ದಾರ. ಇಂಥ ಸಂದರ್ಭದಲ್ಲಿ ನಮ್ಮ ಉದ್ಯೋಗ ಕಸ್ಕೊಂಡವ್ರು ಯಾರು? ನಮ್ಮ ಭೂಮಿ ಕಸ್ಕೊಂಡವ್ರು ಯಾರು? ನಮ್ಮ ಅರಣ್ಯ ಕಸ್ಕೊಂಡವ್ರು ಯಾರು? ನಾನು ಹಳ್ಳಿಗಳಿಗೆ ಓಡಾಡೋ ಟೈಮಲ್ಲಿ ಬಂಧುಗಳೇ, ಪ್ರತಿ ಹಳ್ಳಿ ನಡು ರಸ್ತೆ ಸೀಳು ಹಾಕಿದಾರ, ನಡು ರಸ್ತೆ ತಗ್ಗ ತಗ್ಗ ಹಾಕಿದಾರ. ತಗ್ಗ ಹಾಕಿದಾರ ಅಂದ್ರೆ ಕೆದರಿದಾರ ಪೂರ್ತಿ, ಅದನ್ನ ನಡು ರಸ್ತೆ ಹಾಳು ಮಾಡಿದಾರ. ಯಾರು ಮಾಡಿದ್ರು ಅಂತ ಕೇಳಿದ್ರ, ಇಪ್ಪತ್ನಾಲ್ಕು ತಾಸು ನಿಮಗೆ ಕುಡಿಲಿಕ್ಕೆ ನೀರು ಕೊಡ್ತೀವಿ, ನೀವು ನಮಗೆ ಏನಂತೀರಿ, ಈ ಫ್ರೀ ನೀರು ಕೊಡ್ತೀವಿ, ಮೀಟರ್ ಮೂಲಕ ನೀವು ಬೇಕಾದಷ್ಟು ನೀರನ್ನು ಬಳಸ್ಕೋಬಹುದು ಅಂತ ಹೇಳಿ ಎಲ್ ಅಂಡ್ ಟಿ ಕಂಪನಿಯವರು ನೀರು ಸಪ್ಲೈ ಮಾಡ್ತೀವಿ ಅಂತ ಹೇಳಿ ಕೋಟಿಗಟ್ಟಲೆ ಹಣ ತಗೊಂಡು ನಮ್ಮ ಹಳ್ಳಿಯ ರಸ್ತೆಗಳನ್ನು ಹಾಳು ಮಾಡಿ ಹಾಕಿದಾರ. ರಸ್ತೆಗಳು ನಮ್ಮದಿಲ್ಲ, ಭೂಮಿ ನಮ್ಮದಿಲ್ಲ, ಅರಣ್ಯ ನಮ್ಮದಿಲ್ಲ, ನೀರು ನಮ್ಮದಿಲ್ಲ. ಎಲ್ಲಿಂದ ತಗೊಂಡು ಬರ್ತಾರೆ ಇವರು ಎಲ್ ಅಂಡ್ ಟಿ ಕಂಪನಿಯವರು ನೀರು ಅಂತ ಕೇಳಿದ್ರ, ನಮ್ಮ ಹಳ್ಳಿ ಒಳಗಿನ ನೀರೇ ನಮಗೆ ಕೊಡ್ತಾರ ಅವರು, ಎಲ್ಲಿಂದ ದೆಹಲಿಯಿಂದ ತಂದು ಕೊಡೋದಿಲ್ಲ. ಇದರ ಬಗ್ಗೆ ಯಾರಾದರೂ ಮಾತಾಡ್ತಾರಾ? ಮಾತಾಡೋದಿಲ್ಲ ಬಂಧುಗಳೇ. ನಾವಿವತ್ತು ಕನ್ನಡದ ಜನತೆ ಯಾಕಾಗಿ ಸಂಘ ಕಟ್ತಿದೀವಿ ಅಂತ ಕೇಳಿದ್ರ, ನಮ್ಮ ಜನ ಹೊಟ್ಟೆ ತುಂಬ ಅನ್ನ ಉಣಬೇಕು. ನಮಗೆ ಅನ್ನ ಕೊಡುವ ತಾಯಿ ರೈತರು, ಕೂಲಿ ಕಾರ್ಮಿಕರು. ನಮ್ಮ ಕವಿಗಳು ಹೇಳ್ತಾರೆ, ಕುವೆಂಪು ಹೇಳ್ತಾರೆ, ಕ ರೈತರು ಅಂತ ಹೇಳಿದ್ರ ನೇಗಿಲ ಯೋಗಿ, ನೇಗಿಲ ಯೋಗಿ ಮೇಲೆ ನಿಂತಂತ ಈ ಲೋಕದಲ್ಲಿ ನೇಗಿಲ ಯೋಗಿನೇ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇದ್ದಾಗ ಕನ್ನಡದ ಜನತೆ ನಾವಿವತ್ತು ಯಾಕೆ ನಮ್ಮ ರೈತರು, ನಮ್ಮ ಕೂಲಿ ಕಾರ್ಮಿಕರು, ಅನ್ನ ಕೊಡೋರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರ, ಏನಿದು ಕಾರಣ ಅನ್ನೋದಕ್ಕೆ ಬಸವರಾಜ್ ಅವರು ಕೊಟ್ಟಂತ ಅಂಕಿ ಸಂಖ್ಯೆಗಳು ನಮಗಿಲ್ಲಿ ಆಧಾರ ಕೊಡ್ತವೆ. ನಾವು ಕೊಟ್ಟಂತ ತೆರಿಗೆ ಹಣ ನಮಗೆ ವಾಪಸ್ ಕೊಡೋದಿಲ್ಲ, ನಮ್ಮಲ್ಲಿದ್ದಂಥ ಸಂಪತ್ತನ್ನೇ ಸಂಪೂರ್ಣ ತಗೊಂಡು ಹೋಗ್ಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಇವತ್ತು ಮಾಡ್ಕೊಂಡಿದ್ದಾರ. ಬಂಧುಗಳೇ, ನಮ್ಮ ದೇಶದ ಒಟ್ಟು ಆದಾಯದ ನಲವತ್ತು ಪರ್ಸೆಂಟು ಕೇವಲ ಐದು ಜನರ ಕೈಯಲ್ಲಿರೋದ್ರಿಂದ ನಮಗೂ ನಿಮಗೂ ಉದ್ಯೋಗ ಸಿಗ್ತಾ ಇಲ್ಲ. ನೆನ್ಪಿಟ್ಕೊಳ್ರಿ ಬಂಧುಗಳೇ. ಯಾರು ಐದು ಜನ? ನೀವೀಗಾಗಲೇ ಹೆಸರು ಹೇಳಲಿಕ್ಕೆ ನನಗೆ ಆದೇಶ ಮಾಡಿದ್ದೀರಿ. Tata, Birla, Adani, Ambani, group of Reliance, ಈ ಐದು ಜನರ ಕೈಯಲ್ಲಿ ನಮ್ಮ ದೇಶದ ದುಡಿಮೆಗಾರರ ನಲವತ್ತು ಪರ್ಸೆಂಟ್ ಆದಾಯ ಅವ್ರಿಗೆ ಕೊಟ್ಟು ಹಾಕಿದ್ದಾರೆ ಇವತ್ತು. ಅವರ ಸಲುವಾಗಿ ಏನೇನು ಬದಲಾವಣೆ ತಂದಾರ ಅಂತ ನೋಡಿದ್ರ ನಿಮಗೆ ಗಾಬರಿ ಆಗ್ತದ ಬಂಧುಗಳೇ. ಏನೇನು ಬದಲಾವಣೆ? ಅರಣ್ಯ ಅವರ ಕೈವಶ ಮಾಡಿದ್ರು. ಮೊನ್ನೆ ದಿನ ಬಸವರಾಜ್ ಅವರು ಒಂದು ಮಾತು ಹೇಳಿದ್ರು, ಎರಡು ಸಾವಿರ ಐದನೇ ಆರನೇ ಇಸ್ವಿಯಿಂದ ಯು ಪಿ ಎ ಒಂದು ಸರ್ಕಾರ ಇದ್ದಾಗ ಎಡಪಕ್ಷಗಳ ಒತ್ತಾಯದಿಂದ ಒಂದು ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ತಗೊಂಡು ಬಂದರು. ಆ ಕಾಯ್ದೆ ಮೂಲಕ ನಮ್ಮ ಸಂವಿಧಾನದಲ್ಲಿ ಉದ್ಯೋಗ ಮೂಲಭೂತ ಹಕ್ಕಿಲ್ಲ, ಮೂಲಭೂತ ಹಕ್ಕಾಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು ಅಂತನ್ನೋದು ನಮ್ಮ ಅನಂತ ದಿನಗಳ ಹೋರಾಟ, ಕನ್ನಡದ ಮನಸ್ಸುಗಳ ಹೋರಾಟ. ಹಂಗಿದ್ದಾಗ ಉದ್ಯೋಗ ಮೂಲಭೂತ ಆಗಿ ಹಕ್ಕಾಗಬೇಕು. ಮುಂದಕ್ಕೆ ನೂರು ದಿನ ಆದರೂ ನಮ್ಮ ಜನರಿಗೆ ಉದ್ಯೋಗದಲ್ಲಿ ಕೆಲಸ ಸಿಗಬೇಕು, ಉದ್ಯೋಗ ಖಾತ್ರಿ ಕೆಲಸ ನಮ್ಮ ಹಳ್ಳಿಗಳಲ್ಲಿ ಎಲ್ಲ ಕಡೆ ಸಿಗಬೇಕು ಅಂತ ಹೋರಾಟ ಮಾಡಿದ ಮೇಲೆ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಬಂತು ಬಂಧುಗಳೇ. ನಾನು ನಗರದೊಳಗ ಹುಟ್ಟಿದ್ರು ಸಹಿತ ಹಳ್ಳಿ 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 ಓಡಾಡ್ತೀವಿ. ನನ್ನ ಜೊತೆ ಮುನೀರ್ ಸಹ ಅಂತವರೇ, ಬೇರೆಯವರು ಹಂಗೇನೆ. ಆ ಉದ್ಯೋಗ ಖಾತ್ರಿಯನ್ನ ಕೋಟಿಗಟ್ಟಲೆ ಜನ ದುಡಿದು ತಮ್ಮ ಹೊಟ್ಟೆ ತುಂಬಿಕೊಳ್ಳೋದು ಅಷ್ಟೇ ಅಲ್ಲ, ಆ ಹಳ್ಳಿಯಲ್ಲಿ ಕೃಷಿ ಸಂಬಂಧಿ ಕೆಲಸ ಮಾಡಿದ್ರು, ನೀರಿನ ಅಂತರ್ಜಲ ಮಟ್ಟ ಹೆಚ್ಚು ಮಾಡಿದ್ರು, ನಮ್ಮ ಕೃಷಿಕರ ಭೂಮಿಯನ್ನ ಸಮೃದ್ಧ ಮಾಡಿದ್ರು. ಜನ ಜಾನುವಾರು ಎಲ್ಲರಿಗೂ ಹೊಟ್ಟೆ ತುಂಬ, ಎಲ್ಲರಿಗೂ ಹೊಟ್ಟೆ ತುಂಬ ಆಹಾರ ಸಿಗುವ ರೀತಿಯಲ್ಲಿ ಉದ್ಯೋಗ ಖಾತ್ರಿ ಕಾಯ್ದೆ ಇತ್ತು. ಬಂಧುಗಳೇ, ಕನ್ನಡದ ಹಳ್ಳಿಯ ಜನ, ನಮ್ಮ ರೈತರು, ನಮ್ಮ ಕೂಲಿ ಕಾರ್ಮಿಕರು, ನಮ್ಮ ಜನತೆ ಹೊಟ್ಟೆ ತುಂಬ ಅನ್ನ ಉಣ್ಣೋದು ಕನ್ನಡಿಗರು ಹೆಮ್ಮೆ ಪಡ್ಬೇಕು, ಹೌದಲ್ಲ? ಹೆಮ್ಮೆ ಪಡ್ಬೇಕಾ ಪಡಬಾರ್ದ? ಹೆಮ್ಮೆ ಪಡ್ಬೇಕಲ್ಲ. ಹಾಗಿದ್ರ ಒಂದು ವಾರದ ಹಿಂದೆ ಈ ಹೊಟ್ಟೆ ತುಂಬ ಅನ್ನ ಉಣ್ಣದನ್ನ ಕೇಂದ್ರ ಸರ್ಕಾರ ಅದರ ಹೆಸರು ಬದಲಾಯಿಸಿ, ಕಾನೂನು ಬದಲಾಯಿಸಿ, ನೂರು ದಿನ ಕೆಲಸ ಕೊಡೋದನ್ನು ಬದಲಾಯಿಸಿ ನೂರಿಪ್ಪತ್ತೈದು ದಿನ ಅಂತ ಸುಳ್ಳು ಹೇಳಿ ಇಡೀ ಆ ಕಾಯ್ದೆಯನ್ನೇ ಇವತ್ತು ತೆಗೆದು ಹಾಕ್ತು. ಹಳ್ಳಿಗೆ ಹೋದಾಗ ನಮ್ಮ ರೈತರಿಗೆ, ನಮ್ಮ ಕೂಲಿ ಕಾರ್ಮಿಕರಿಗೆ ನಾವು ಯಾವಾಗಲೂ ಒಂದು ಮಾತು ಹೇಳ್ತೀವಿ, ನಮಗೆ ಇಬ್ಬರು ತಾಯಿಯಂದಿರಿದಾರ. ಒಬ್ಬ ತಾಯಿ ನಮಗೆ ಜನ್ಮ ಕೊಟ್ಟಾಳ, ಒಂಬತ್ತು ತಿಂಗಳು ಹೊಟ್ಟೆ ಒಳಗ ಇಟ್ಟುಕೊಂಡು, ಹೆಣ್ಮಕ್ಳು ಬಂದಿದ್ದೀರಿ, ನಿಮಗೆ ಗೊತ್ತು ತಾಯಿಯ ಕಷ್ಟ ಏನು ಅಂತ ನಿಮಗೆ ಗೊತ್ತು, ಗಂಡಸು ಮಕ್ಕಳಿಗೂ ತಾಯ್ತನದ ಮನಸ್ಸುಳ್ಳವರಿಗೆ ಕಷ್ಟ ಏನು ಅಂತ ಗೊತ್ತು. ಒಬ್ಬ ತಾಯಿ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಒಂಬತ್ತು ತಿಂಗಳು ಹೊಟ್ಟೆ ಒಳಗೆ ಇಟ್ಟುಕೊಂಡು ಸಾವಿನ ಮನೆ ಬಾಗಿಲು ಮುಟ್ಟಿ ನಾವು ಮಕ್ಕಳಿಗೆ ಜನ್ಮ ಕೊಡ್ತೀವಿ, ಹೌದೋ ಇಲ್ಲೋ? ಹೌದಿಲ್ಲ? ಸೊ ಸಾವಿನ ಮನೆ ಬಾಗಿಲು ಮುಟ್ಟಿ ಜನ್ಮ ಕೊಡುವಂತ ತಾಯಿಯ ಋಣ ನಮಗೆ ತೀರಿಸಲಿಕ್ಕೆ ಆಗೋದಿಲ್ಲ ಬಂಧುಗಳೇ. ಆದರೆ ಇನ್ನೊಬ್ಬ ತಾಯಿ ಇದ್ದಾಳ. ಯಾರ ತಾಯಿ? ನಮ್ಮ ರೈತರು, ನಮ್ಮ ಕೃಷಿ ಕೂಲಿ ಕಾರ್ಮಿಕರು. ಅವರು ಉತ್ತಿ ಬಿತ್ತಿ ಕೊಳದಿ ಬೆಳೆದಿದ್ದನ್ನ, ಅವರು ಬೆಳೆದ ಆಹಾರವನ್ನ ಸಕಲ ಜೀವರಾಶಿಗಳು ಊಟ ಮಾಡಿ ನಾವು ಬೆಳಿತೀವಿ. ಎರಡನೇ ತಾಯಿ ರೈತರು ಮತ್ತು ಕೃಷಿ ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿಯಲ್ಲಿ ನೂರು ದಿನ ನೂರು ದಿನ ಕೆಲಸವನ್ನ ತಗೊಳ್ಳೋದನ್ನ ಇವತ್ತು ಕೇಂದ್ರದ ಸರ್ಕಾರ ಬಂದ್ ಮಾಡಿ ಹಾಕ್ತು, ಮುಚ್ಚಿ ಹಾಕ್ತು, ಆ ಕಾಯ್ದೆಯನ್ನ ತೆಗೆದು ಹಾಕ್ತು. ಹಂಗಿದ್ರೆ ಕನ್ನಡಿಗರಾದಂಥ ನಾವು ಇದರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾ ಮಾಡಬಾರ್ದ? ಮಾಡ್ಬೇಕಲ್ಲ. ನನ್ನ ಕೊನೆಯ ಮಾತು, ನಾನು ಅಧ್ಯಕ್ಷತೆ ವಹಿಸಿದ್ರು ಒಂದು ಚೀಟಿಯನ್ನ ಕೊಡ್ರಿ ಅಂತ ನಾನು ಹೇಳಿದ್ದೆ. ಕೊನೆಯ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಬಂಧುಗಳೇ. ಕನ್ನಡದ ನೆಲ ಉಳಿಬೇಕಾ? ಕನ್ನಡದ ಉದ್ಯೋಗ ಉಳಿಬೇಕಾ? ಕನ್ನಡದ ಅರಣ್ಯ ಉಳಿಬೇಕಾ? ಕನ್ನಡದ ಜನತೆ ನೆಮ್ಮದಿಯಿಂದ ನಮ್ಮದೇ ಭಾಷೆಯಲ್ಲಿ ಬರೆದು ನಾವು ಸಮೃದ್ಧತೆಯಿಂದ ಬದುಕಬೇಕಾ? ಹಂಗಿದ್ರೆ ಕರ್ನಾಟಕಕ್ಕೆ ಕೊಡಬೇಕಾದ ತೆರಿಗೆಯನ್ನು ಕೊಟ್ಬಿಡಿ ವಾಪಸ್ಸು. ನೀವಿವತ್ತಿನ ದಿನ ಕಾರ್ಪೊರೇಟ್ಗಳ ಜೊತೆ ಸೇರಿ ನಮ್ಮ ನೆಲ ಅವ್ರಿಗೆ ಕೊಡ್ತಾ ಇದ್ದೀರಲ್ಲ, ನಿಲ್ಲಿಸ್ರಿ ನೀವು ಅದನ್ನ. ಉದ್ಯೋಗ ಖಾತ್ರಿ ಅನ್ನೋದನ್ನ ಪುನಃ ಶುರು ಮಾಡ್ರಿ. ನಗರ ಉದ್ಯೋಗ ಖಾತ್ರಿಯನ್ನ ತಗೊಂಡು ಬನ್ರಿ. ಎಷ್ಟು ಜನ ನಮ್ಮ ಯುವ ಜನತೆ ಓದಿದಾರೋ ಬರೆದಿದ್ದಾರೋ ಎಲ್ಲರಿಗೂ ನೀವು ಉದ್ಯೋಗವನ್ನ ಕೊಡಿ.
ಇದು ಮಾಡೋದನ್ನ ಬಿಟ್ಟು ಹಿಂದಿ ಹೇರಿಕೆ ಮಾಡ್ತೀವಿ ಅಥವಾ ಮತ್ತೇನೇನೋ ಮಾಡ್ತೀವಿ ಅಂತ ಹೇಳಿದ್ರೆ ಈ ಮಾತನ್ನು ಒಪ್ಲಿಕ್ಕಾಗ್ತದಾ ಬಂಧುಗಳೇ? ಒಪ್ಲಿಕ್ಕಾಗೋದಿಲ್ಲ. ಆ ಕಾರಣದಿಂದ ಇವತ್ತು ಇಲ್ಲಿ ನೆರೆದಂಥ ಸಮಗ್ರ ಜನತೆಯಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ. ಏನದು? ಕೇಂದ್ರದಿಂದ ಬರುವ ಯಾವುದೇ ದಾಳಿಗಳನ್ನ ಕೇಂದ್ರದಲ್ಲಿ ಆಯ್ಕೆಯಾಗಿ ಹೋದಂಥ ಮಂತ್ರಿ ಮಾನ್ಯರುಗಳು ಅಲ್ಲಿ ವಿರೋಧಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಅವರು ಮುಖ ತೋರಿಸ್ಲಿಕ್ಕೆ ಆಗಲ್ಲ ಅನ್ನುವ ಎಚ್ಚರಿಕೆಯನ್ನ ನೀವು ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು ಬಂಧುಗಳೇ. ಸೊ ಆ ಕಾರಣದಿಂದ ಉದ್ಯೋಗಕ್ಕಾಗಿ, ಕರ್ನಾಟಕದ ಕನ್ನಡದ ಜನತೆಯ ಘನತೆಯ ಬದುಕಿಗಾಗಿ, ಮಹಿಳೆ ಪುರುಷರಾದಿಯಾಗಿ ಸಮಸ್ತ ಜನತೆ, ಸಮಸ್ತ ಜೀವರಾಶಿಗಳು ಎಲ್ಲರೂ ಘನತೆಯಿಂದ ಬದುಕಲಿಕ್ಕಾಗಿ ಮಹಿಳೆ ಪುರುಷ ಅಂದ ಕೂಡಲೇ ನಾವು ನಮ್ಮ ಇನ್ನೊಬ್ಬ ಸಹೋದರಿಯರನ್ನ ಖಂಡಿತ ಮರೀಲಿಕ್ಕೆ ಆಗೋದಿಲ್ಲ. ಕೋರ್ಟಿನ ಭಾಷೆ ಮತ್ತೇನೋ ಇರ್ಬೋದು, ನಮ್ಮ ಭಾಷೆ ಮಾತ್ರ ಅವರು ಮಹಿಳೆಯೇ ಆಗಿರೋದ್ರಿಂದ ಎಲ್ಲ ಜನತೆ, ಕನ್ನಡದ ಜನತೆ ನೆಮ್ಮದಿಯಿಂದ ಬದುಕಲಿಕ್ಕಾಗಿ ಬಾರಿಸು ಕನ್ನಡ ಡಿಂಡಿಮವ ಅನ್ನೋದನ್ನ ಎತ್ತಿ ಹಿಡಿದು ಉದ್ಯೋಗಕ್ಕಾಗಿ, ರೈತರನ್ನು ಉಳಿಸ್ಲಿಕ್ಕಾಗಿ, ಯುವಜನತೆಗಾಗಿ, ಮಹಿಳೆಯರಿಗಾಗಿ, ಸಮಗ್ರ ನಮ್ಮ ನಿಸರ್ಗ ಸಂಪತ್ತನ್ನು ಉಳಿಸ್ಲಿಕ್ಕಾಗಿ ಒಟ್ಟಾಗಿ ಧ್ವನಿ ಎತ್ತೋಣ. ಆ ದಿಕ್ಕಿನಲ್ಲಿ ಇಂಥ ಒಂದು ಅದ್ಭುತವಾದಂಥ ಜನತೆಯ ಉತ್ಸವವನ್ನು, ಜನ ಉತ್ಸವವನ್ನು ಆಯೋಜನೆ ಮಾಡಿದ ಸಕಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.